ನನ್ನ ಸೋದರಿ ನಿಮ್ಮ ಅಭ್ಯರ್ಥಿ ಬಸವನ ಬಾಗೇವಾಡಿಯವರು, ನಿಮ್ದೆಲ್ಲ ಬಸವಣ್ಣನ ನಾಡು. ಅಲ್ಲಿಂದ ಹೆಣ್ಮಗಳನ್ನ ನಿಮ್ಮ ಮಳ್ಳಿಗೆ ನಾವೆಲ್ಲ ಸೇರಿ ಹಾಕಿದ್ದೇವೆ. ಹಾಕಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಮಯ್ಯನವರು ಒಂದು ದೊಡ್ಡ ಸರ್ವೆ ಮಾಡಿಸಿ ಎಲ್ಲ ಶಾಸಕರ ಚರ್ಚೆ ಮಾಡಿ ಒಮ್ಮತದಿಂದ ಮತ್ತೊಂದು ಬನಶಂಕರಿ ಈ ನಾಡಿನಲ್ಲಿ ಒಂದು ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಂತ ಒನಕೆ ಓಬವ್ವ ಇಂದ ಹಿಡಿದು ಎಲ್ಲ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ್ನ ಒಂದೊಂದು ತಯಾರು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಸಂಯುಕ್ತ ಪಾಟೀಲನ್ನು ನಾವು ನಿಮ್ಮ ಮುಂದೆ ನಿಲ್ಲಿಸಿದ್ದೇವೆ.
ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುವಂತ.